ಹಾಯ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ರೇವತಿ. ನಾನು ಇವತ್ತೊಂದು ಸೂಪರಾಗಿರುವಂಥ ಜಾಗನ ತೋರಿಸ್ತಾ ಇದ್ದೀನಿ, ಕೃಷ್ಣನ ದೇವಸ್ಥಾನ. ಇಲ್ಲಿ ನೋಡೋದಕ್ಕೆ ಸಿಂಪಲ್ ಆಗಿದ್ರು ಇಲ್ಲಿ ಸೀರಿಯಲ್ಲು, ಸಿನಿಮಾ ಶೂಟಿಂಗ್ಗಳು ತುಂಬ ದೊಡ್ಡ ದೊಡ್ಡ ಸ್ಟಾರ್ ಸೀನ್ಗಳನ್ನೆಲ್ಲ ಇಲ್ಲೇ ತೆಗಿತಾರೆ. ಸೊ ಸೀರಿಯಲ್ದು ಅಥವಾ ಸಿನಿಮಾದು ತುಂಬಾ ಚೆನ್ನಾಗಿದೆ ಪ್ಲೇಸು. ಈ ಪ್ಲೇಸ್ ಹೇಗಿದೆ, ಎಲ್ಲಿದೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಬನ್ನಿ, ಎಲ್ಲಿದೆ ಈ ಪ್ಲೇಸು, ಹೇಗಿದೆ ಅಂತೆಲ್ಲ ನಾನು ವೀಡಿಯೋನ ತೋರಿಸ್ತೀನಿ. ನಿಮ್ಗೆ ಇನ್ನೂ ಪೂರ್ತಿಯಾಗಿ ನೀಟಾಗಿ ವೀಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನೋಡ್ಬೋದು, ಇದು ಎಂಟ್ರೆನ್ಸ್. ಹೌದು, ಕೃಷ್ಣನ ದೇವಸ್ಥಾನ ತುಂಬಾ ಚಿಕ್ಕದು. ನಾವು ವೈಕುಂಠ ಏಕಾದಶಿ ಮಾರನೇ ದಿವಸ ಹೋಗಿದ್ವಿ. ಯಾಕೆಂದರೆ ಅವತ್ತಿನ ದಿವಸ ತುಂಬಾ ಜನ ಇದ್ದರು ನಾವು ಹೋದಾಗ. ಸೊ ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ನಾನು ಮಾರನೇ ದಿವಸ ಹೋಗಿದ್ದೆ. ಜಸ್ಟ್ ಹಾಗೆ ವೀಡಿಯೋ ಮಾಡ್ಕೊಬರೋಣ, ನಿಮಗೂ ಕೂಡ ನೋಡೋದಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳಿ ಹಾಗೆ ವಿಡಿಯೋ ಮಾಡ್ಕೋಬೇಕಾದ್ರೆ ನೋಡ್ಬೋದು. ಇದು ಕೃಷ್ಣನ ದೇವಸ್ಥಾನ ಚಿಕ್ಕದಾಗಿದೆ. ಸೊ ತುಂಬಾ ಚೆನ್ನಾಗಿದೆ. ಸುತ್ತಮುತ್ತ ಫುಲ್ ಪಾರ್ಕ್ ಇದೆ. ನಾನು ಸುಮಾರು ಸಲ ಇಲ್ಲಿ ಬಂದಾಗ ಗಣೇಶ್ ಸರ್ ಅವ್ರದ್ದು ಶೂಟಿಂಗ್ ನಡೀತಾ ಇತ್ತು, ಸಿನಿಮಾ ಶೂಟಿಂಗು, ಹಾಗೆ ಸುಮಾರು ಸಲ ಸೀರಿಯಲ್ ಶೂಟಿಂಗ್ ಕೂಡ ಇಲ್ಲಿ ನಡೀತಾ ಇತ್ತು. ಸೊ ತುಂಬ ಸಲ ನಾನು ಇಲ್ಲಿ ಬಂದಾಗೆಲ್ಲ ಶೂಟಿಂಗ್ಗಳು ನಡೀತಾನೆ ಇರುತ್ತೆ. ಯಾಕೆಂದರೆ ಪಾರ್ಕ್ ಥರ ಇರೋದ್ರಿಂದ, ಸಿಂಪಲಾಗಿ ಕೃಷ್ಣನ ದೇವಸ್ಥಾನ ಆಗಿರೋದ್ರಿಂದ ಅಲ್ಲೇ ಇಟ್ಕೊಂಡು ನೀಟಾಗಿ ಶೂಟಿಂಗ್ನ ಮಾಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇಲ್ಲೇ ಎಲ್ಲರೂ ಹತ್ತಿರದಲ್ಲಿರೋರಂಥರಾದರೆ ಬಂದು ಇಲ್ಲಿ ನೋಡ್ಕೊಂಡು ಹೋಗ್ಬೋದು. ನಮ್ಮನೆ ಹತ್ತಿರದಿಂದ ನನಗಿಲ್ಲಿ ಒಂದು ಕಿಲೋಮೀಟ್ರ್ ಆಗುತ್ತೆ ಕೃಷ್ಣನ ದೇವಸ್ಥಾನಕ್ಕೆ ಬಂದು ಹೋಗೋದು. ಏಕೆಂದರೆ ತುಂಬಾ ಹತ್ತಿರ ಇದೆ. ಸೊ ಕಾಲ್ದಾರಿ ಅಂತಲೇ ಹೇಳ್ಬೋದು, ನಡ್ಕೊಂಡು ಆರಾಮಾಗಿ ಬೇಕಾದ್ರೂ ಬಂದ್ಬಿಡ್ಬೋದು. ಹಾಗೆ ವಾತಾವರಣ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪ್ರಶಾಂತವಾಗಿ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗಂತೂ ಆಟ ಆಡೋಕ್ಕೆ ತುಂಬಾ ಚೆನ್ನಾಗಿದೆ. ವೈಕುಂಠ ಏಕಾದಶಿ ದಿವಸ ಮಾಡಿದಂಥ ವಿಡಿಯೋ ಆಗಿರೋದ್ರಿಂದ ನಾನು ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಕ್ಷಮೆ ಇರಲಿ. ನನಗೆ ತುಂಬ ಕೆಲಸ ಇದ್ದಿದ್ದ ಕಾರಣ ನನಗೆ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ತುಂಬ ತಡವಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಲಂಕಾರ ನೋಡ್ಬೋದು, ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರನ ಮಾಡಿದರು ಕೃಷ್ಣ ದೇವರಿಗೆ. ಸೊ ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು ಅಲಂಕಾರ. ಸೊ ಹಾಗೆ ಇಲ್ಲಿ ನೋಡ್ಬೋದು, ಮುದ್ದು ಕೃಷ್ಣ ಇದ್ದಾನೆ. ಸೊ ಇದನ್ನು ತೊಟ್ಟಲು ತೂಗಿ ಅದ್ರ ಕೆಳಗಡೆಯಿಂದ ಬಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಇದು ಸುತ್ತ ಜಾಗ ಪಾರ್ಕು. ಸೊ ಇಲ್ಲಿ ಶೂಟಿಂಗ್ಗಳು ಮಾಡ್ತಾ ಇರ್ತಾರೆ. ಸೊ ತುಂಬ ದೊಡ್ಡದಾಗಿದೆ ಅಂತಲೇ ಹೇಳ್ಬೋದು ಜಾಗ. ಮಕ್ಕಳಿಗಂತೂ ತುಂಬ ಆಟಾಡೋದಕ್ಕಂತೂ ತುಂಬಾ ದೊಡ್ಡ ಜಾಗ ಅಂತಲೇ ಹೇಳ್ಬೋದು. ಈ ರೀತಿ ಇದೆ. ಪ್ರತಿ ಶನಿವಾರ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಸೊ ಹನ್ನೆರಡುವರೆಯಿಂದ ಮಧ್ಯಾಹ್ನ ಒಂದು ಎರಡೂವರೆ ಮೂರು ಗಂಟೆ ತನಕ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಪ್ರತಿ ಶನಿವಾರ ಕೂಡ ಊಟ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಾವು ನಾವು ಹೋದಾಗೂ ಕೂಡ ತುಂಬ ಊಟ ಇತ್ತು. ಸೊ ತುಂಬ ರುಚಿಯಾಗಿರುತ್ತೆ ಊಟ ಅಂತಲೇ ಹೇಳ್ಬೋದು ದೇವಸ್ಥಾನದ್ದು. ಇದು ಮೇಲ್ಗಡೆ ಇರುವಂಥ ದೇವರದು ವಿಗ್ರಹ. ಸೊ ನಾನು, ನಮ್ಮ ಮನೆಯವರು ಹಾಗೆ ಮಕ್ಕಳು ಹೋಗಿದ್ವಿ. ಹಾಗೆ ನಿಮಗೂ ಕೂಡ ಈ ವಿ ಈ ವಿಡಿಯೋನ ಶೇರ್ ಮಾಡೋಣ ಅಂಥೇಳಿ ನಾನು ವಿಡಿಯೋನ ಮಾಡಿಕೊಂಡೆ. ಜಸ್ಟ್ ಹಾಗೆ ಮೇಲೆ ನಿಂತ್ಕೊಂಡು ಈ ವಿಡಿಯೋನ ಮಾಡಿದ್ದೀನಿ. ಸೊ ಕೆಳಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸುತ್ತಮುತ್ತ ಯಾವುದೇ ರೀತಿಯ ಗಾಡಿ ಶಬ್ದ ಆಗಿರ್ಬೋದು, ಯಾವ ಗಾಡಿ ಕೂಡ ಅಲ್ಲಿ ಜಾಸ್ತಿ ಓಡಾಡೋದಿಲ್ಲ. ಸೊ ಹಾಗೆ ಅಲ್ಲಿ ಏನಿರ್ತಾರೆ ಅವ್ರದ್ದು ಮಾತ್ರ.
ವಾತಾವರಣ ತುಂಬಾ ತಂಪಾಗಿದೆ, ಕ್ಲಿಯರ್ ಆಗಿದೆ. ಸೊ ಹಾಗೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಶೂಟಿಂಗ್ ಮಾಡೋದ್ರಿಂದ ಜನ ಕೂಡ ತುಂಬ ಕಡಿಮೆ ಇರ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ಶೂಟಿಂಗ್ ತುಂಬಾ ನಡೆಯುತ್ತೆ. ಸೊ ನಾ ಹೇಳ್ದಂಗೆ ತುಂಬ ಜನ ಶೂಟಿಂಗ್ ಮಾಡ್ತಾರೆ. ಸೊ ನಾವು ತುಂಬ ದೊಡ್ಡ ದೊಡ್ಡ ಸ್ಟಾರ್ನ ಕೂಡ ನಾನು ಇಲ್ಲಿ ನೋಡ್ತೀನಿ, ನನಗೆ ತುಂಬ ಖುಷಿಯಾಗುತ್ತೆ. ಹಾಗೆ ಸೀರಿಯಲ್ ಕೂಡ ನಡೀತಾ ಇರುತ್ತೆ. ಇಲ್ಲಿ ತುಂಬ ಸೀರಿಯಲ್ಸ್ ಮನೆಗಳಿದ್ದಾವೆ ನಾನಿರುವಂಥ ಜಾಗದಲ್ಲಿ. ನಿಮ್ಗೆ ಯಾರಾದ್ರು ಸೀರಿಯಲ್ ಮನೆಗಳು, ಪುಟ್ಟಕ್ಕ ಧಾರಾವಾಹಿ ಸೀರಿಯಲ್ ಆಗಿರ್ಬೋದು ಅಥವಾ ಇನ್ನೂ ಮುಂತಾದ ಧಾರಾವಾಹಿಗಳ ಮನೆ ನಿಮಗೆ ನೋಡೋಕೆ ಇಷ್ಟ ಅಂತ ಹೇಳಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಖಂಡಿತ ಆ ಸೀರಿಯಲ್ ಮನೆ ಕೂಡ ನಾನು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ರಾಮಾಚಾರಿ ಸೀರಿಯಲ್ ಇರ್ಬೋದು, ಹಾಗೆ ಪುಟ್ಟಕ್ಕ ಧಾರಾವಾಹಿ ಇರ್ಬೋದು, ತುಂಬ ಧಾರಾವಾಹಿಗಳು ಶೂಟಿಂಗ್ ನಡೀತಾ ಇರುತ್ತೆ. ಸೊ ಮುಂದಿನ ವೀಡಿಯೋಗಳಲ್ಲಿ ನಾನು ಖಂಡಿತ ನಿಮಗೆ ಆ ಸೀರಿಯಲ್ ಎಲ್ಲಿ ನಡೀತಾ ಇದೆ, ಸೊ ಎಲ್ಲಿದೆ ಪ್ಲೇಸ್ಗಳು ಅಂತ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಮರೀದ ಹಾಗೆ ಶೇರ್ ಮಾಡಿ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರಿ ತುಂಬ ಹೃದಯದ ಧನ್ಯವಾದಗಳು. ಮರೀದ ಹಾಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.